ಹಾಯ್, ನಮಸ್ತೆ. ಯಾನ್ ಸುನೀತಾ ಕಿಚನ್ ಪಂದ್ ಒಂಜಿ ಪೊಸತ್ ಚಾನೆಲ್ ಮಲ್ತೊಂದುಲ್ಲೆ. ಐಟಿನಿ ಬೂತಾಯಿದ ಪುಳಿ ಮುಂಚಿ ಮಲ್ತೊಂದುಲ್ಲೆ. ಅವೆಂಚ ಮಲ್ಪುನುಂದು ಯಾನಿತ್ತೆ ಪನ್ಪೆ. ಗ್ಯಾಸ್ ಬಾಣಲೆ ದೀದಾತನೆ ಯಾನು. ಪದ್ರಾಡ್ ಬೂತಾಯಿ ಉಂಡು, ಮಲ್ಲ ಮಲ್ಲ ಬೂತಾಯಿ. ಬೂತಾಯಿ ತೂನ ಕುಸ್ಸೆಣ ಐಕ್ ಪುಳಿ ಮುಂಚಿ ಮಲ್ಪುಗ ಪನೊಂದು. ರಡ್ಡರೆ ಚಮಚ ಕೊತ್ತಂಬರಿ, ಒಂಜರೆ ಚಮಚ ಜೀರಿಗೆ, ಮಲ್ಲ ಸ್ಪೂನ್ ಒಂದು ಕಿഞ്ഞತ್ತು. ಒಂಜಿ ಪತ್ತು ಮೆತ್ತೆ, ಒಂಚೂರು ಕಾಲು ಸ್ಪೂನ್ ಆತ್ ಜೀರಿಗೆ, ಸಾರಿ ಸಾಸಿಮೆ. ಅರ್ಧ ಚಮಚ ಎಡ್ಡೆ ಮುಂಚಿ, ಚೂರು ಎಣ್ಣೆ ಪಾಡುವೆ. ಫ್ರೈ ಆವಡ್ ಲೈಕ್. ಫ್ರೈ ಆಂಡ್ ಒಂದು ಪ್ಲೇಟ್ ಪಾಡುವೆ. ಇತ್ತೆ ಮುಂಚಿ ಫ್ರೈ ಮಲ್ಪುಗ. ಒಂಜಿ ಇರುವತ್ತೈದು ಮುಂಚಿ ಪಾಡೆ. ಯಾನ್ ಉಂದೇ ಉಂದೇ ಮುಂಚಿ ಪಾಡುನು, ಕುದ್ದೆ ಮುಂಚಿ ಪೂರ ಪಾಡುಜಿ. ಎಡ್ಡೆ ಮುಂಚಿ ಪೂರ ಪಾಡ್ದು ಉಂದೇ ಮುಂಚಿ ಪಾಡುನು. ಮುಂಚಿ ಲಾಯ್ಕ್ ಫ್ರೈ ಆವಡ್. ಮುಂಚಿ ಫ್ರೈ ಆಂಡ್ ಅವು ಗ್ಯಾಸ್ ಬಂದ್ ಮಲ್ಪುಗ. ಬೊಕ್ಕ ಬೂತಾಯಿಗ್ ಪುಳಿ ಅಂತ ಜಾಸ್ತಿ, ಎಂಕ್ಲೆ ಪುಳಿ ಬೋಡು, ಈತ್ ಪುಳಿ ಪಾಡುವೆ. ಬೊಕ್ಕ ಬೆಳ್ಳುಳ್ಳಿ ಕಿಂಜ ಕಿಂಜ ಒಂಜಿ ಪದಿನೈದು ಬೆಳ್ಳುಳ್ಳಿ ಪಾಡುವೆ. ಉಂದೆನಿತ್ತೆ ಪೂರ ಒಟ್ಟುಗು ಕಡೆಗ. ಒಂದು ಪೂರ ಇತ್ತೆ ಸಾಮಾನು ಪೂರ ಪಾಡ್ದ ನೆಕ್. ಯಾನ್ ಮಿಕ್ಸಿಡ್ ಪಾಡ್ದು ಬೊಕ್ಕ ಗ್ರೈಂಡರ್ ಪಾಡ್ನು. ಒಂಚೂರು ಮಂಜೊಲ್ಲ ಪಾಡೆ ಒಟ್ಟುಗು.
ಮುಂಚಿನ ಪಾಡ್ರೆ ಒಟ್ಟು ಪಾಡ್ದು ನೆಟ್ಟೊಂತು ಸಣ್ಣ ಮಲ್ತು ಬೊಕ್ಕ ಗ್ರೈಂಡರ್ ಪಾಡು. ನಾನು ಪುಳಿ ಪಾಡೊಂದುಲ್ಲೆ. ಪುಳಿ ಇಂಚ ನೀರು ಮಲ್ತು ಪಾಡುನು ಅಂತ ಕಡೆನ ಗೆಡ್ಡೆ ಹಾಕೊಂಡು ಒಟ್ಟು ಗಿಟ್ಟು ಪಾಡ್ದು ಗ್ರೈಂಡ್ ಮಲ್ಪ. ಒಂಚೂರು ನೀರು ಪಾಡುನ. ಗ್ರೈಂಡ್ ಮಲ್ತೇನು ಯಾನು ಮೀನು ಕನ್ನಾಗ ಲೇಟ್ ಅಂಡ ಐಕ್ ರಪ್ಪ ಹೊಡತೆ. ಐಕ್ ಇಂಚ ಮಲ್ತದ ನಂತ ಗ್ರೈಂಡರ್ ಪಂಡ ರಪ್ಪ ಸಣ್ಣ ಹಾಕೊಂಡು ಗ್ರೈಂಡರ್ ಪಾಡೊಂದುಲ್ಲೆ. ಮೀನು ಕ್ಲೀನ್ ಮಲ್ತ್ ದಾಂಡು. ಮೀನು ಕ್ಲೀನ್ ಮಲ್ತದ ಇಂಚ ಬರ್ಪೋಣಮ್ಮ ಫ್ರೈಕ್ ಬರ್ತಿನಕ್ಕ ಅರೆ ಪೆಡ್ಡೆ ಒಯ್ತೊನುಂಡು. ಪೂರ ಮೀನು ನಿಂಚಿನ ಬರ್ತದೆ ಒನ್ಗ. ನಾನು ಪೂರ ಮೀನು ಇಂಚ ಮಲ್ತಿ ತಾಂಡು. ನಾನು ಒಗ್ಗರಣೆಗೆ ನಾಲ್ಕು ಕಾಯಿ ಮುಂಚಿ, ಒಂದು ತುಂಡು ಶುಂಠಿ, ಒಂಜಿ ನೀರುಳ್ಳಿ, ಒಂಜಿ ಟೊಮೆಟೊ ನಾನಿತ್ತೆ ಕಟ್ ಮಲ್ಪ. ಅರೆ ರೆಡಿ ಆಂಡು. ಇಂಚ ಸಣ್ಣ ಉಂಡು, ಸಣ್ಣ ಅಂಡ ಲಾಯ್ಕ್ ಹಾಪುಂಡು. ಇತ್ತೆ ಬಿಸಲೆ ದೀಕ ಐಕ್ ಒಂಚೂರು ಎಣ್ಣೆ ಪಾಡ್ದು ಒಂದು ಎರಡು ಸ್ಪೂನ್ ದಾತ ಎಣ್ಣೆ ಪಾಡ್ಲೆ. ಎಣ್ಣೆ ಬೆಚ್ಚ ಆವಡ್. ಎಣ್ಣೆ ಬೆಚ್ಚಾಂಡು ಐಕ್ ಬೇರ್ಸೊಪ್ಪು ಪಾಡ್ದು ಬೇರ್ಸೊಪ್ಪು ಒಂತೆ ಫ್ರೈ ಆವಡ್. ಆ ಕಡೆ ಮೂರು ನೀರುಳ್ಳಿ, ಒಂಜಿ ಒಂಜಿ ಟೊಮಾಟೊ, ಒಂದು ತುಂಡು ಶುಂಠಿ, ನಾಲ್ಕು ಕಾಯಿ ಮುಂಚಿ ಒಂದು ಲಾಯ್ಕ್ ಫ್ರೈ ಆವಡು. ಅದಕ್ಕೆ ಒಂದು ಚಮಚದ ಉಪ್ಪು ಪಾಡ್ದೆ. ರಪ್ಪ ನೀರುಳ್ಳಿ ಟೊಮೆಟೊದ ಫ್ರೈ ಹಾಕೊಂಡು ಉಪ್ಪುಲ ಮಂಜೆಲ್ಲ ಪಾಡ್ದ. ಫ್ರೈ ಆವಡ್ ಬಾಯ್ದಿದ್ದು ಬುಕ್ಕ. ಓ ಫ್ರೈ ಆಂಡ್ ಲಾಯ್ಕ್. ನೆಕ್ಕಿತ್ತೆ ಕಡಿದಿತ್ತು ನರಿಪುನ್ ಪಾಡ್ದ. ಮಸಾಲೆ ಅಂತ ಫ್ರೈ ಆವಡ್ ನೆಟ್ ಲಾಯ್ಕ್.
ಮತ್ತೆ ಗಟ್ಟಿ ಉಂಡು, ಗಟ್ಟಿ ಅಂತ ಲಾಯ್ಕ್ ಫ್ರೈ ಆವಡು. ಬಾಯಿ ದೀದ್ ಬಿಟ್ಟು ಒಂಚೂರು ಫ್ರೈ ಆವಡು. ಇಂಚ ದಪ್ಪದಿಂದ ಇಂಚ ಕೊಂದಾವೊಂದುಂಡು. ಅದಕ್ಕೆ ನೀರು ಪಾಡ್ಗ. ಕಡೆ ಕಲ್ಲು ದಿಕ್ಕಿನ ನೀರು ಉಂಡು. ಮಸ್ತ್ ತೆಳುಲತ್ತ ದಪ್ಪಲತ್ತ ಹದ ಮಲ್ಪೊಡು ಲಾಯ್ಕ್ ಆಪುಂಡು. ಈತ ತೆಳು ಯಾವು ಈತ ದಪ್ಪ ಇತ್ತಂಡ ಲಾಯ್ಕ್ ಆಪುಂಡು. ಬೂತಾಯಿ ಒಯ್ತೊಂದು ಲಾಯ್ಕ್. ನೆಕ್ ನಾನು ರುಚಿಗೆ ತಕ್ಕ ಉಪ್ಪು ಪಾಡ್ದು ಕೊದ್ಯಾಗ ಉಪ್ಪು ಅಂತ ಅದೊಡ್ ಪಾಡ್ದೆ ಎಕಡಂತ ಪಾಡ್ದುಂಡು. ಮಿಕ್ಸ್ ಮತ್ತು ಬಾಯ್ದಿದ್ದು ಬುಡ್ಕ ಕೊದ್ಯಾಗ. ಆರು ಉಪ್ಪು ಕೊದ್ದೇನುಂಡು. ಬಾಯ್ದಿದ್ದು ಬುಡ್ಪಿನತ್ತು ಮಧ್ಯೆ ಮಧ್ಯೆ ಇಂಚ ಕೈ ಪಾಡು ನಿಪ್ಪೋಡು ಇದನ್ನ ಅಡಿ ಪತ್ತಿನ. ಯಾವ ಕೊದ್ದಿನ ಕೊದ್ದಿನ ಇಡ್ಡೆ ನೆಕ್ ಮೀನು ಪಾಡ್ಕ. ಯಾನು ಮೀನು ಕಟ್ ಮಲ್ದಿನ ಇಡೀ ಇಡೀ ಮೀನು ಪಾಡಿನಿ. ಮೀನು ಪಾಡ್ದು ಹಾಕಿನಿ. ಬೆಚ್ಚ ಉಂಡು, ಒಂಚೂರು ತಿರ್ಗಾಲಿ. ಬಾಯ್ದು ಕೊದ್ಯಾಡು. ಕೊದ್ಯೊಂದುಂಡು. ಕೊದ್ಯೊಂದು ಇಪ್ಪುನಗ ಉಪ್ಪು ಪೂರ ಸರಿ ಉಂಡು ಅಂದಿತ್ತೇನೆ ಚೆಕ್ ಮಲ್ಪೊಡು. ಉಪ್ಪು ಲಾಯ್ಕ್ ಒಯ್ತೊ ನೋಡು. ಉಪ್ಪು ಪುಳಿ ಪೂರ ಕರೆಕ್ಟ್ ಉಂಡು, ಖಾರ ಪೂರ. ಅರೆ ಮೀನು ಪಾಡ್ದ ಕಿಂಚ ತಿರ್ಗವು. ಕೈಲಿ ಪಾಡಲ್ಲ, ಕೈಲಿ ಪಾಡ್ನ ಪೊಡಿ ಪೊಡಿ ಆಪು ಮೀನು. ಇಂಚ ಮಲ್ಪೊಂದು ಇಪ್ಪೊಡು. ಕೊದ್ಯಾಡು ಒಂಚೂರು. ವಾವ್, ಲಾಯ್ಕ್ ಕೊದ್ದಿಂಡು. ಬೂತಾಯಿ ಪುಳಿ ಮುಂಚಿ ರೆಡಿ. ಐಕ್ ಮಿತ್ತು ಒಂಚೂರು ಕೊತ್ತಂಬರಿ ಸೊಪ್ಪು ಬಿರ್ತದೆ ಬುಕ್ಕ. ಕೊತ್ತಂಬರಿ ಸೊಪ್ಪು ಬಿರ್ತದೆ. ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಬೂತಾಯಿ ಪುಳಿ ಮುಂಚಿ ರೆಡಿ. ಬೂತಾಯಿ ಪುಳಿ ಮುಂಚಿ, ಉರುಪ್ಪೆಲಾರಿತ ನುಪ್ಪು, ಸೂಪರ್ ಕಾಂಬಿನೇಷನ್. ಈ ವಿಡಿಯೋ ನಿಗ್ಲಿಗೆ ಇಷ್ಟ ಅಂಡ ಎಂಕೊಂಜಿ ಲೈಕ್ ಕೊರ್ಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಬಾಯ್.